ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ಲಾಗ್ ಶುರು ಮಾಡ್ತಾ ಇದ್ದೀನಿ. ಟಿಂಕು ಮತ್ತು ಅವರಪ್ಪ ಇಬ್ಬರೂ ಹಾಲು ತರಕ್ಕೆ ಹೋಗಿದ್ದಾರೆ. ಅವನಿಗೆ ವಾಕಿಂಗ್ ಮುಗಿಸ್ಕೊಂಡು ಬರ್ತಾ ಹಾಲು ತರ್ತಾರೆ. ಇವತ್ತು ನಾಷ್ಟಕ್ಕೆ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪ ಮಗ ಇಬ್ಬರೂ ವಾಕಿಂಗ್ ಮುಗಿಸ್ಕೊಂಡು ಹಾಲು ತೊಗೊಂಡು ಬಂದಿದ್ದಾರೆ. ಅವರಪ್ಪ ಮಗನ ಮೂತಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಅವನು ಮುಖದಲ್ಲೆಲ್ಲ ಮಣ್ಣು ಮಾಡಿಕೊಂಡು ಬಂದಿರ್ತಾನೆ, ಅದಕ್ಕೆ ಬಂದ ತಕ್ಷಣ ಫಸ್ಟು ಮುಖನ ಒರೆಸ್ತಾರೆ.
ಕೋಲು ಅವನು ಹಿಡ್ಕೊಬರಕ್ಕ, ನೀನು ಹಿಡ್ಕೊಬರಕ್ಕ? ಬಂದ ವಾಕಿಂಗ್ ಮುಗಿಸ್ಕೊಂಡು ಟಿಂಕು ರಾಜ. ನಮ್ಮ ಮನೆಯವ್ರು ಹಾಲು ತೊಗೊಬಂದಿದ್ದಾರೆ, ಈಗ ಕಾಫಿ ಕಾಯಿಸ್ಬೇಕು. ನಮ್ಮ ಮನೆಯವ್ರಿಗೆ ಫಸ್ಟು ಬಿಸಿನೀರು ಕೊಡಬೇಕು ಕುಡಿಯೋದಕ್ಕೆ.
ಕಾಫಿ ಕಾಯಿಸ್ತಾ ಇದ್ದೀನಿ. ಕಾಫಿ ಕಾಯಿಸ್ಕೊಂಡು ಫಸ್ಟು ಕಾಫಿ ಕುಡಿಬೇಕು, ಆಮೇಲೆ ನಾಷ್ಟ ಮಾಡಬೇಕು.
ಕಾಫಿ.
Thank you.
Coffee ಚೆನ್ನಾಗಾಯ್ತಾ? ಚೆನ್ನಾಗಿಲ್ವಾ?
ಮುಂಜಾನೆಯ ಸವಿ ರುಚಿ ಕಾಫಿ. ನಾವು ಟೈಮ್ ಆಯ್ತಮ್ಮ,
ನಾನು ಎಷ್ಟು ಕಾಫಿ ಮಾಡಿಕೊಟ್ರು ನಮ್ಮ ಮನೆಯವ್ರು ಹೋಗಿ ಈಚೆ ಕುಡಿಯೋದು ಮಾತ್ರ ತಪ್ಪೋದಿಲ್ಲ.
ಕುಡ್ದೇ ಕುಡಿತೀವಿ.
ವಾಂಗಿಬಾತ್ಗೆ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡಿದ್ಮೇಲೆ ಟೊಮೊಟೊನು ಉದ್ದುದ್ದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಬದನೆಕಾಯಿ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಇದ್ದೀನಿ.
ಇವನು ನಮ್ಮ ಟಿಂಕು ಫ್ರೆಂಡು, ಎಷ್ಟು ಕಳಿಸಿದ್ರು ಇಲ್ಲೇ ಬಂದು ಮಲಗಿರ್ತಾನೆ.
ಇಲ್ಲಿ ಬಾರ, ಈ ಕಡೆ ಬಾರ. ಐ ಬಾ, ಈ ಕಡೆ ಬಾ. ಇಲ್ಲಿ ಬಾ.
ಬಾಯ್ ಬಾಯ್.
ನನ್ನ ಮಗನಿಗೆ ಸ್ಕೂಲಿಗೆ ಟೈಮ್ ಆಯಿತು, ಹೊರಡ್ತಾ ಇದ್ದಾನೆ.
ಇವತ್ತು ಪದಬಂಧ ಮಾಡೋಕ್ಕೆ ನಮ್ಮ ಯಜಮಾನರು help ಮಾಡ್ತೀನಿ ಅಂತ ಕೂತಿದ್ದಾರೆ. ಏನು ಮೇಡಮ್ ಮಾಡ್ತೀಯಾ?
ಹ್ಞೂ ಮಾಡ್ತೀನಿ, ನಮ್ಗೇನು ಮಾಡಕ್ ಬರಲ್ವಾ?
ಇವರು ಮೊದಲಿದೆಲ್ಲ ಬರ್ತಾನೆ ಇರಲಿಲ್ಲ, ನಾನು ಮಾಡಿ ನೋಡಿ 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 ಕಲ್ತಿದ್ದಾರೆ ಈಗ.
ಓ ಹೌದು, ನಾವು ಇಷ್ಟು ದಿನ ಕಾಡಲ್ಲಿದ್ವು, ಈಗ ನಾಡಿಗೆ ಬಂದು ಕಲಿತಾ ಇದ್ದೀವಿ.
ಇವತ್ತು ಹೊರಗಡೆ ಹೋಗಬೇಕು, ಸ್ವಲ್ಪ ಬೇಗ ರೆಡಿಯಾಗು ಅಂತ ಹೇಳಿದರು. ಅದಕ್ಕೆ ಸ್ವಲ್ಪ ಬೇಗ ರೆಡಿಯಾಗಿ ಕೂತಿದ್ದೀನಿ. ಅವರು ಎಲ್ಲರೂ ಹೋಗಬೇಕು ಅಂದರೆ ಮುಂಚೆನೇ ಫೋನ್ ಮಾಡಿ ಹೇಳ್ತಾರೆ, ಆಗೋದು ಸ್ವಲ್ಪ ಲೇಟ್ ಮಾಡ್ತೀನಿ ಅಂತ ಮುಂಚೆನೇ ಫೋನ್ ಮಾಡಿ ಹೇಳಿದ್ದಾರೆ.
ಅಮ್ಮು ಬಾಯ್, ಮಲ್ಕೊಂಡಿರ್ತೀಯಾ? ಏನಕ್ಕೆ ಸ್ಟ್ಯಾಚು ಆಗಿದೆಯಾ? ಓಯ್ ಅಮ್ಮು, ಬರ್ತೀನಿ ಬಾಯ್, ಮಲ್ಕೊಂಡಿರು ಸರಿ, ನಾ ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ. ಹಾಂ ಬಾಯ್.
ನಾವು ಹೋಗಿದ್ದ ಕೆಲಸ ಮುಗಿಯೋಷ್ಟರಲ್ಲಿ ಊಟದ ಟೈಮ್ ಆಗೋಗಿತ್ತು. ಅದಕ್ಕೆ ಅಲ್ಲೇ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಊಟಕ್ಕೆ ಹೋಟ್ಲಿಗೆ ಹೋದವು. ನಮ್ಮ ಮನೆಯವ್ರು ಫುಲ್ ಮೀಲ್ಸ್ ತೊಗೊಂಡ್ರು, ನಾನು ಮಸಾಲೆ ದೋಸೆ ತೊಗೊಂಡೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಾಫಿ ಕುಡ್ಕೊಂಡು ಮನೆಗೆ ಬಂದು. ನಾವು ಬರೋ ತನಕ ಮಕ್ಕಳು ಸ್ಕೂಲಿಂದ ಮನೆಗೆ ಬಂದೇ ಬಿಟ್ಟಿದ್ರು. ನನ್ನ ಮಗ ಓದೋದಕ್ಕೆ ಕೂತಿದ್ದಾನೆ. ಇವನು ಟಿಂಕು ಗಲಾಟೆ ನೋಡಿ, ಅವನ ಜೊತೆ ಹೋಗಿ ಆಟ ಆಡಬೇಕಂತೆ. ಎಷ್ಟು ಆಟ ಮಾಡ್ತಾಯಿದ್ದಾನೆ.
ಓಯ್ ಬುಕ್ಕು ನಂದು. ಬುಕ್ ಏನಕ್ಕೆ ಎಳಿತ್ಯಾ? ಹ್ಞೂ, ಅಪ್ಪಂಗೆ ನಾನು ಓದ್ಬೇಕು, ಹೋಗು ಸುಮ್ಮನೆ.